Hi friends, mystery of Kannada YouTube ಚಾನಲ್ಗೆ ಸ್ವಾಗತ. ನಾವಿವತ್ತು ಹೋಗ್ತಾ ಇದ್ದೀರಿ ಒಂದು ಚಿಕ್ಕದಾದ ಬೆಟ್ಟ ಹತ್ತಕ್ಕೆ. ನಮಗೆ ಅಲ್ಲಿ ಮುಂದೆ ಕಾಣಿಸ್ತೈತಲ್ವ, ಆ ಬೆಟ್ಟ ಹತ್ತಕ್ಕೆ ನಮ್ಮ ಪಯಣ ಇವತ್ತು. ಈ ಬೆಟ್ಟ ನೋಡೋಕ್ಕೆ ಚಿಕ್ಕದಾಗಿದ್ರೂ ಹತ್ತಕ್ಕೆ ಮಾತ್ರ ತುಂಬ ಕಷ್ಟ ಐತೆ. ಯಾಕಂದರೆ ಇದಕ್ಕೆ ಯಾವುದೇ ಥರ ದಾರಿ ಮೆಟ್ಲು ಯಾವುದೂ ಇಲ್ಲ, ನಾವೇ ದಾರಿ ಮಾಡಿಕೊಂಡು ಮೇಲೆ ಹೋಗ್ಬೇಕಾಗುತ್ತೆ. ಇನ್ನೊಂದೇನು ಅಂದರೆ, ಆ ಬೆಟ್ಟದ ತುದಿಯಲ್ಲಿ ಕನ್ನಡ ರಾಜ್ಯೋತ್ಸವ ಮತ್ತು ಸ್ವಾತಂತ್ರ್ಯ ದಿನಾಚರಣೆಗೆ ಫ್ಲಾಗ್ ಹಾರಿಸ್ತಾರೆ ಬೆಟ್ಟದ ತುದಿಯಲ್ಲಿ. ಅದು ಮಾತ್ರ ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ಅದು ಈ ಬೈಪಾಸಲ್ಲಿ ಹೋಗೋರ್ಗಂತೂ ಸಖತ್ತಾಗಿ ಕಾಣಿಸುತ್ತೆ. ನೋಡಿ, ಇದೇ ಕೈವಾರ ಕ್ರಾಸು. ನಮಗೆ ಇಲ್ಲಿಂದ ರೈಟ್ ಸೈಡ್ ಇರುತ್ತೆ ಈ ಬೆಟ್ಟ. ನೋಡಿ ಯಾವ ಥರ ಕಾಣಿಸುತ್ತೆ ಬೈಪಾಸ್ಗೆ ಅಂತ ಬೆಟ್ಟ ಈ ಥರ ಕಾಣಿಸುತ್ತೆ. ನಾವಿನ್ನು ಸ್ವಲ್ಪ ಮುಂದೆ ಹೋಗ್ಬಿಟ್ಟು ರೈಟ್ ತಗೋಬೇಕಾಗುತ್ತೆ. ಆ ಊರ ಹೆಸರು ಬಂದು ಕೊಂಗನಹಳ್ಳಿ ಅಂತ. ನೋಡಿ ಇಲ್ಲೇ ಆ ಬೈಕ್ ಹೋಗ್ತಾ ಐತಲ್ವ, ಅಲ್ಲಿ ನಾವು ರೈಟ್ಗೆ ಹೋಗ್ಬೇಕಾಗುತ್ತೆ. ಇಲ್ಲಿಂದ ಒಂದು ಕಿಲೋಮೀಟ್ರ್ ಒಳಗಡೆ ಹೋದರೆ ನಮಗೆ ಆ ಊರು ಸಿಗುತ್ತೆ ಹಳ್ಳಿ. ನೋಡಿ ಬಂದಿದ್ದೀನಿ ಫೈನಲಿ ನಾನು ಇಲ್ಲಿ ಬೆಟ್ಟದ ಹತ್ರ. ನೋಡಿ ಯಾವ ಥರ ಕಾಣಿಸುತ್ತೆ ಬೆಟ್ಟ ಅಂತ. ಅಲ್ಲಿ ದೇವಸ್ಥಾನದ ಹತ್ರ ಏನೋ ಸ್ವಲ್ಪ ಫಂಕ್ಷನ್ ಮಾಡ್ತಿದ್ದಾರೆ, ಅದಕ್ಕೆ ಮೈಕೆಲ್ಲ ಹಾಕಿದ್ದಾರೆ. ನೋಡಿ ಯಾವ ಥರ ಬರುತ್ತೆ ಸೌಂಡ್ ಅಂತ. ನಾನು ಈ ಊರಲ್ಲಿ ಕೆಲವ್ರನ್ನ ಕೇಳಿದೆ, ಬೆಟ್ಟ ಹತ್ತಕ್ಕೆ ಏನು ಪ್ರಾಬ್ಲಮ್ ಇಲ್ವಾ ಅಂತ. ಪ್ರಾಬ್ಲಮ್ ಏನು ಇಲ್ಲ ಅಂತ ಹೇಳಿದ್ರು. ಬಟ್ ಏನಂದರೆ ಅಲ್ಲಿ ಆಂಜನೇಯ ಸ್ವಾಮಿ ವಿಗ್ರಹ ಒಂದು ಐತೆ, ಆ ಕಲ್ಲಿನ ಮೇಲೆ ಕೆತ್ತನೆ ಮಾಡಿದ್ದು. ಅಲ್ಲಿ ಗಂಟ ಹೋಗ್ಬೋದು, ಅಲ್ಲಿಂದ ಮೇಲಕ್ಕೆ ಹೋಗಬೇಡ, ಅಲ್ಲಿ ಹಾವುಗಳು ಜಾಸ್ತಿ ಇರ್ತವೆ ಅಂತ ಹೇಳಿದ್ರು. ಅದೆಲ್ಲ ರೆಕಾರ್ಡ್ ಮಾಡಿದ್ದೆ, ಬಟ್ಟು ಮೈಕು ಆನಲ್ಲಿ ಇದ್ದಿದ್ದಕ್ಕೆ ಕಾಪಿರೈಟ್ ಬರುತ್ತೆ ಅಂತ ನಾನು ಅದನ್ನ ನಿಮಗೆ ಕೇಳ್ಸೋಕ್ಕಾಗಿಲ್ಲ. ಈ ಬೆಟ್ಟದ ಲೊಕೇಶನ್ ಬಂದು ಗುನ್ನಹಳ್ಳಿ ಅಂತ, ಕೈವಾರ ಹೋಬಳಿ, ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ. ನಮಗೆ ಬೆಟ್ಟದ ಸ್ಟಾರ್ಟಿಂಗ್ ಪಾಯಿಂಟಲ್ಲಿ ಈ ಥರ ಒಂದು ದೇವಸ್ಥಾನ ಸಿಗುತ್ತೆ. ಇಲ್ಲಿ ಬಂದು ಆಂಜನೇಯ ಸ್ವಾಮಿ ದೇವಸ್ಥಾನ. ನೋಡಿ ಯಾವ ಥರ ಇದ್ದಾರೆ ದೇವರು ಅಂತ. ನೋಡಿ ಎರಡು ಬಾಗ್ಲು ಹಾಕಿದ್ದಾರೆ. ಕ್ಲಿಯರಾಗಿ ಕಾಣಿಸ್ತಾ ಇತ್ತೋ ಇಲ್ವೋ ಅಲ್ಲಿಗೂ. ಈ ಬೆಟ್ಟನ ಇದುವರೆಗೂ ಯೂಟ್ಯೂಬಲ್ಲಿ ಯಾರೂ ವಿಡಿಯೋ ಅಪ್ಲೋಡ್ ಮಾಡಿಲ್ಲ, ನಾವೇ ಫಸ್ಟ್ ಟೈಮ್ ಮಾಡ್ತಾ ಇರೋದು. adventure ಎಲ್ಲ ಚೆನ್ನಾಗೈತೆ ಈ ಬೆಟ್ಟದ ಮೇಲೆ, ಬಟ್ ಯಾಕೆ ಮಾಡಿಲ್ಲ ಅಂತ ಗೊತ್ತಾಗಿಲ್ಲ. ವಿಡಿಯೋ ಯಾರು ಗೊತ್ತಿಲ್ದಿರ ಮಾಡಿಲ್ವೋ, ಇಲ್ಲ ಗೊತ್ತಿದ್ದರೂ ಯಾರಾದರೂ ಮಾಡೋಕ್ಕೆ ಭಯ ಬಿದ್ದರೂ ಮೇಲೆ ಹೋಗೋಕ್ಕೆ ಗೊತ್ತಾಗಿಲ್ಲ. ಬನ್ನಿ ಈಗ ಮೇಲೆ ಹೋಗೋಣ. ನಮಗೆ ಸ್ಟಾರ್ಟಿಂಗಲ್ಲಿ ನೋಡಿ ಈ ಥರ ಆರಾಮಾಗಿ ಹೋಗೋಕ್ಕೆ ದಾರಿ ಐತೆ. ಒಂದು ಅರ್ಧ ಬೆಟ್ಟದವರೆಗೂ ಈ ಥರ ಆರಾಮಾಗಿ ಹೋಗ್ಬೋದು, ಪ್ರಾಬ್ಲಮ್ ಏನೂ ಇಲ್ಲ. ಅರ್ಧ ಬೆಟ್ಟದ ಮೇಲೆ ನಾವು ಆ ಕಲ್ಲು ಬಂಡೆಗಳ ಮೇಲೆ ಹೋಗ್ಬೇಕಾಗುತ್ತೆ, ಅಲ್ಲೊಂಚೂರು ರಿಸ್ಕ್ ಐತೆ. ನೋಡಿ ಯಾವ ಥರ ಇರುತ್ತೆ ವಿಡಿಯೋ ಅಂತ.
ಫ್ರೆಂಡ್ಸ್, ಈ ವಿಡಿಯೋ ಸ್ಕಿಪ್ ಮಾಡ್ದಿರ ನೋಡಿ, ತುಂಬ adventure ಆಗಿರುತ್ತೆ ಈ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಯಾರಾದರೂ ಹೊಸಬರು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಾವು ಇದೇ ಥರ ವಿಡಿಯೋಗಳು ಇನ್ನೂ ಹಲವಾರು ಮಾಡುವಂಥ ಪ್ರಯತ್ನ ಮಾಡ್ತೀರಿ. ಈಗ ಟೈಮ್ ಬಂದು ನಾಲ್ಕು ಗಂಟೆ ಆಗೈತೆ. ನಾವು ಆರು ಗಂಟೆ ಒಳಗಡೆ ಈ ಬೆಟ್ಟ ಹತ್ತಿ ಇಳಿಬೇಕಾಗುತ್ತೆ. ನಾವು ಬೇರೆ ಕೆಲಸ ಇದ್ದು ಬೆಳಗ್ಗೆ ಬರಬೇಕಾಗಿರೋದು, ಇದು ಪ್ಲ್ಯಾನ್ ಚೇಂಜ್ ಆಗಿ ಮತ್ತೆ ಈಗ ನಾಲ್ಕು ಗಂಟೆ ಆಗೈತೆ. ಯಾರೂ ಇಲ್ಲ ಜೊತೆಯಲ್ಲಿ, ನಾನು ಒಬ್ಬನೇ ಇದ್ದೀನಿ. ಆದ್ದರಿಂದ ನಾನೇ ಕ್ಯಾಮ್ರಾ ಹಿಡ್ಕೊಂಡು ವಿಡಿಯೋ ಮಾಡ್ತಾಯಿದ್ದೀನಿ. ಯಾರಾದರೂ ಒಬ್ಬರು ಹಿಂದೆ ಇದ್ದು ವಿಡಿಯೋ ಮಾಡಿದರೆ ಇನ್ನೂ ಸಖತ್ತಾಗಿ ಕಾಣಿಸೋದು adventure ಎಲ್ಲ. ಆದರೂ ಪರವಾಗಿಲ್ಲ, ಒಬ್ಬನೇ ಆದರೂ ನಾನು ಆದಷ್ಟು ಮೇಲೆ ಗಂಟ ಹೋಗೋಕ್ಕೆ ಪ್ರಯತ್ನ ಮಾಡ್ತೀನಿ. ಮೇಲೆ ಆಂಜನೇಯ ಸ್ವಾಮಿ ವಿಗ್ರಹ ಐತಲ್ಲ, ಅಲ್ಲಿ ಗಂಟ ಹೋಗ್ತೀರಿ ಹಂಡ್ರೆಡ್ ಪರ್ಸೆಂಟು. ಅದ್ರ ಮೇಲೆ ಹೋಗೋಕ್ಕೆ ಟ್ರೈ ಮಾಡಬೇಕು. ಯಾಕಂದರೆ ಇವರು ಬೇರೆ ಹಾವುಗಳು ಇರ್ತವೆ, ಮೇಲೆ ಹೋಗಬೇಡ ಅಂತ ಹೇಳಿದ್ದಾರೆ. ಬಟ್ ನೋಡೋಣ, ನಮ್ಗೆ ದಾರಿ ಏನಾದರೂ ಕಾಣಿಸಿದ್ರೆ ಮೇಲೇನು ಹೋಗ್ಬಿಟ್ಟು ಬರೋಣ. ಈಗ ಮಳೆಗಾಲ ಆಗಿರೋದ್ರಿಂದ ಹುಲ್ಲು ನೋಡಿ ಯಾವ ಥರ ಬೆಳ್ಕೊಂಡ್ಬಿಟ್ಟೈತೆ ಅಂತ. ಇಂಥ ಹುಲ್ಲಿರೋ ಕಡೆ ಸ್ವಲ್ಪ ಹುಷಾರಾಗಿ ನಾವು ನೋಡಿಕೊಂಡು ಹೋಗ್ಬೇಕಾಗುತ್ತೆ. ನೋಡಿ ಬಂದಿರೋ ದಾರಿ ಯಾವ ಥರ ಐತೆ ಅಂತ. ಇದುವರೆಗೂ ಏನೂ ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ಬಂದೆ. ಇನ್ನು ಮುಂದೆ ಹೋಗೋಕ್ಕೆ ಸ್ವಲ್ಪ ರಿಸ್ಕ್ ಐತೆ ನೋಡಿ, ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ನಮಗೆ ಪ್ರಾಬ್ಲಮ್ಮು. ನಾನು ಚಿಕ್ಕ ವಯಸ್ಸಿಂದ ನೋಡ್ತಾನೆ ಇದ್ದೀನಿ ಈ ಬೆಟ್ಟನ, ಇದುವರೆಗೂ ಒಂದು ಸಲನೂ ಹತ್ತಿಲ್ಲ. ಇದ್ರ ಪಕ್ಕದಲ್ಲಿರುವಂಥ ಕೈವಾರ ಬೆಟ್ಟ ಆಗಲಿ, ತಪತೇಶ್ವರ ಬೆಟ್ಟ ಆಗಲಿ, ಅಥವಾ ಕೈಲಾಸಗಿರಿ ಬೆಟ್ಟ ಆಗಲಿ, ಈ ಬೆಟ್ಟ ಎಲ್ಲ ಹತ್ತಾಕಿದ್ರಿ, ಎರಡು ಮೂರು ಸಲ ಹತ್ತಿದ್ರಿ. ಬಟ್ ಈ ಬೆಟ್ಟನ ಇದುವರೆಗೂ ಹತ್ತಿರಿಲ್ಲ. ಇವತ್ತು ನಿಮ್ಮಿಂದ ನಾನು ಈ ಬೆಟ್ಟ ಹತ್ತೋ ಆಸೆನ ತೀರ್ಸ್ಕೊತಾ ಇದ್ದೀನಿ. ಅದೊಂದು ಖುಷಿ ನನಗೂ. ಯಪ್ಪ, ಇಲ್ಲಿಂದ ನೋಡಿ ಯಾವ ಥರ ಐತೆ ಅಂತ. ತುಂಬ ರಿಸ್ಕ್ ಐತೆ ಮೇಲೆ ಹೋಗೋಕ್ಕೆ. ನೋಡಿ, ಈ ಕಲ್ಲುಗಳು ಹಿಡ್ಕೊಂಡು ಅದ್ರ ಪಕ್ಕದಲ್ಲೇ ಹೋಗ್ಬೇಕಾಗುತ್ತೆ. ಏನಾದರೂ ಮಳೆ ಬಿದ್ದರೆ ಅಂತೂ ಈ ಹಂಡ್ರೆಡ್ ಪರ್ಸೆಂಟ್ ಹತ್ತಕ್ಕಾಗಲ್ಲ. ನೋಡಿ, ನಮಗೆ ಈ ಕಪ್ಪು ಕಪ್ಪು ಏನು ಕಾಣಿಸ್ತೈತೋ ಇಲ್ಲೆಲ್ಲ ನಮಗೆ ನೀರು ಬರುತ್ತೆ, ತ್ಯಾವ ತ್ಯಾವ ಇರುತ್ತೆ. ಆದ್ದರಿಂದ ಕಾಲು ಏನಾದರೂ ಇಕ್ಕದಾಗ ಜಾರೋ ಚಾನ್ಸಸ್ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಆದ್ದರಿಂದ ಮಳೆಗಾಲದಲ್ಲಿ ಮಾತ್ರ ಈ ಬೆಟ್ಟ ಹತ್ತಕ್ಕಾಗಲ್ಲ. ನಾವು ಒಳ್ಳೆ ಟೈಮಲ್ಲೇ ಬಂದಿದ್ರಿ ಬೆಟ್ಟ ಹತ್ತಕ್ಕೆ. ಇವಾಗ ಏನು ತ್ಯಾವ ಏನೂ ಇಲ್ಲ, ಎಲ್ಲ ಡ್ರೈ ಆಗೈತೆ. ಓಕೆ, ಹತ್ಬೋದು. ಸ್ವಲ್ಪ ಹುಷಾರಾಗಿ ಹತ್ಬೇಕಾಗುತ್ತೆ ಅಷ್ಟೇ. ನೋಡಿ ಯಾವ ಥರ ಐತೆ ಅಂತ. ಇಲ್ಲೇ ಸೈಡಲ್ಲೇ ಬರಬೇಕು, ಈ ಕಲ್ಲು ಪಕ್ಕದಲ್ಲೇ ಬರಬೇಕು ನಾವು. ಒಂದು ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡು ಇನ್ನೊಂದು ಕೈಯಲ್ಲಿ ಕಲ್ಲನ್ನು ಹಿಡ್ಕೊಂಡು ಹೋಗ್ತಾ ಇದ್ದೀನಿ ನೋಡಿ. ಈಗ ನೋಡಿ ಯಾವ ಥರ ಕಾಣಿಸ್ತೈತೆ ಅಂತ. ಇಲ್ಲಿಂದ ವ್ಯೂ ಮಾತ್ರ ಸಖತ್ತಾಗಿ ಕಾಣಿಸುತ್ತೆ ನೋಡೋಕ್ಕೆ. ತೋರಿಸ್ತೀನಿ ಇನ್ನೂ ಸ್ವಲ್ಪ ಮೇಲೆ ಹೋದ್ಮೇಲೆ ನಿಮ್ಗೆ ತೋರಿಸ್ತೀನಿ ವ್ಯೂ ಯಾವ ಥರ ಐತೆ ಅಂತ. ನೋಡಿ, ನಾವು ಬಂದಂಥ ದಾರಿ ಇದು. ಇದುವರೆಗೂ ನನಗೇನು ಕಷ್ಟ ಅನಿಸಿಲ್ಲ ಇಲ್ಲಿ ಗಂಟ ಬರೋ ತನಕನೂ. ಇನ್ನು ಮುಂದೆ ಯಾವ ಥರ ಇರುತ್ತೆ ಅಂತ ಗೊತ್ತಿಲ್ಲ, ನೋಡೋಣ ಇನ್ನು ಮುಂದೆ ಏನಾದರೂ ಕಷ್ಟ ಆಗ್ಬೋದು ಅಂತ.
ನೀವು ಯಾರಾದರೂ ಈ ಥರ ದಾರಿ ಇಲ್ಲದೆ ಇರೋವಂಥ ಬೆಟ್ಟಗಳಿಗೆ ಹೋದರೆ ಯಾರಾದರೂ ಜೊತೇಲಿ ಕರ್ಕೊಂಡೋಗಿ, ಯಾಕೆ ಅಂದರೆ ಸೇಫ್ಟಿ ಮುಖ್ಯ ಅಲ್ವಾ ನಮಗೆ, ಆದ್ದರಿಂದ ಯಾರಾದರೂ ಜೊತೇಲಿ ಇರಬೇಕು. ನಾನು ಒಬ್ಬನೇ ಹತ್ತುತ್ತಾ ಇರೋದ್ರಿಂದ ಆ ಪ್ರಾಬ್ಲಮ್ ಏನು ಅಂತ ನನಗೆ ಇವಾಗ ಗೊತ್ತಾಗ್ತೈತೆ, ಆದ್ದರಿಂದ ಈ ಮಾತನ್ನ ಹೇಳ್ತಾ ಇದ್ದೀನಿ. ಇಲ್ಲಿಂದ ನೋಡಿ ನಮಗೆ ವ್ಯೂ ಯಾವ ಥರ ಕಾಣಿಸ್ತೈತೆ ಅಂತ. ಸೂಪರ್ ಆಗೈತಲ್ವಾ? ಬನ್ನಿ ಈಗ ಇನ್ನೂ ಮೇಲೆ ಹೋಗ್ಬೇಕು ನಾವು. ಇಲ್ಲೊಂದು ಗಿಡ ಐತೆ ನೋಡಿ, ಹೂವು ಬಿಟ್ಟೈತೆ, ತುಂಬ ಚೆನ್ನಾಗೈತೆ. ಇದು ಏನು ಗಿಡ ಅಂತ ಗೊತ್ತಿಲ್ಲ, ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಕಾಮೆಂಟ್ ಹಾಕಿ. ನೋಡಿ ನಾವು ಹಿಂಗೆ ನಡ್ಕೊ ಬಂದ್ರಿ. ಈಗ ಈ ಸಂದಿನಾಗ ಹೋಗ್ಬೇಕು ನಾವು ಮೇಲಕ್ಕೆ. ಬೇರೆ ಈ ಕಡೆ ಎಲ್ಲೂ ದಾರಿ ಇಲ್ಲ ನೋಡಿ, ಈ ಕಡೆ ಕ್ಲೋಸು, ಮತ್ತು ಆ ಕಡೆ ನೋಡಿ ಎಲ್ಲ ಹುಲ್ಲೆಲ್ಲ ಬೆಳ್ಕೊಬಿಟ್ಟೈತೆ. ದಾರಿ ಅಲ್ಲಿ ಮೇಲೆ ಕಲ್ಲುಗಳು ಜೋಡಿಸಿದ್ರಲ್ವ, ಅದ್ರ ಮೇಲೆ ಹತ್ಕೊಂಡು ನಾವು ಮೇಲೆ ಹೋಗ್ಬೇಕು. ನೋಡಿ ಯಾವ ಥರ ಹೋಗ್ತೀನಿ ಮೇಲೆ ಅಂತ. ಇಲ್ಲಿಗೆ ಬಂದ ಮೇಲೆ ನನಗೆ ಸ್ವಲ್ಪ ಧೈರ್ಯ ಬಂತು, ಯಾಕೆಂದರೆ ಇಲ್ಲಿ ಜನಗಳು ಓಡಾಡಿರೋವಂಥ ದಾರಿ ಕಾಣಿಸೈತೆ ನೋಡಿ. ನೋಡಿ ಯಾವ ಥರ ಕಾಣಿಸುತ್ತೆ ನಮ್ಗೆ ದಾರಿ ಅಂತ. ಈ ಥರ ದಾರಿ ಕಾಣಿಸಿದ್ರೆ ನಮಗೊಂಚೂರು ಧೈರ್ಯ ಬರುತ್ತೆ, ಓಕೆ ಯಾರೋ ಓಡಾಡಿದ್ದಾರೆ ನಾವು ಹೋಗ್ಬೋದು ಈ ರೋಡಲ್ಲಿ ಅಂತ. ನೋಡಿ ಈ ಥರ ಐತೆ ನೋಡೋಕ್ಕೆ. ನೀನು ಆಲ್ಮೋಸ್ಟ್ ನಾವು ಆಂಜನೇಯ ಸ್ವಾಮಿ ಸ್ಟ್ಯಾಚು ಹತ್ರ ಬಂದಿದ್ರೆ ಅಲ್ಲಿ ಫ್ಲಾಗ್ ಕಾಣಿಸೈತಲ್ವ, ಅಲ್ಲಿಗೋದ್ರೆ ನಾವು ಆಂಜನೇಯ ಸ್ವಾಮಿ ಸ್ಟ್ಯಾಚು ಹತ್ರ ಬರ್ತೀರಿ. ಇಲ್ಲಿ ಬೆಟ್ಟದ ಮೇಲೆ ಇರುವಂಥ ಆಂಜನೇಯ ಸ್ವಾಮಿ ಸ್ಟ್ಯಾಚುಗೆ ಶ್ರೀರಾಮನವಮಿ ಮತ್ತು ಹನುಮ ಜಯಂತಿಗೆ ಕೆಳಗಡೆ ಇರುವಂಥ ಊರಿಗೂರೇ ಬರುತ್ತೆ ಮೇಲೆ, ಇಲ್ಲಿ ಬೆಟ್ಟದ ಮೇಲೆ ಇಲ್ಲಿ ಗಂಟ ಬರುತ್ತೆ. ಮತ್ತು ಇಲ್ಲಿಂದ ಮೇಲೆ ಹೋಗ್ಬೇಕಂದ್ರೆ ಸ್ವಲ್ಪ ಜನ ಹುಡುಗರು ಮಾತ್ರ ಹೋಗ್ತಾರಂತೆ. ನೋಡಿ ಯಾವ ಥರ ಐತೆ ಅಂತ. ನೀವು ಬೇಕಂದರೆ ಗೂಗಲಲ್ಲಿ ಸರ್ಚ್ ಮಾಡಿ ನೋಡಿ, ಇಲ್ಲಿ ಮೇಲೆ ಎಲ್ಲ ಪೂಜೆ ಎಲ್ಲ ಮಾಡ್ತಿರೋದು ಮತ್ತು ಈ ಬೆಟ್ಟದ ತುಂಬ ಜನ ಇರೋದೆಲ್ಲ ನಿಮಗೆ ಫೋಟೋಸು ಸಿಗುತ್ತೆ.
ಗುನ್ನಳ್ಳಿ ಅಂತ ಹೊಡೆದು ನೋಡಿದ್ರು ಸಿಗುತ್ತೆ, ಇಲ್ಲಾಂದರೆ ನಿಮಗೆ ಕೈವಾರ ಲೊಕೇಶನ್ ಹಾಕ್ಬಿಟ್ಟು ಕೈವಾರ ಪಕ್ಕದಲ್ಲೇ ಕಾಣಿಸುತ್ತೆ ನೋಡಿ. ಈ ಬೆಟ್ಟ ಚಿಕ್ಕದಾಗಿ ಕಾಣಿಸುತ್ತೆ ನೋಡಿ. ಇಲ್ಲಿ ಆಂಜನೇಯ ಸ್ವಾಮಿ ವಿಗ್ರಹದ ಮುಂದೆ ಕಲ್ಲು ಮೇಲೆ ನೋಡಿ ನಮಗೆ ದೀಪ ಥರ ರೆಡಿ ಮಾಡ್ಕೊಂಡಿದ್ದಾರೆ. ಕಲ್ಲಲ್ಲಿ ಅವರೇ ಕೊರೆದು ಕಟ್ ಮಾಡಿಸಿದ್ದಾರೆ ನೋಡಿ, ಕಲ್ಲು ಯಾವ ಥರ ಕಟ್ ಮಾಡಿಸಿದ್ದಾರೆ ಅಂತ. ಇಲ್ಲಿ ನೋಡಿ ಆಂಜನೇಯ ಸ್ವಾಮಿ ವಿಗ್ರಹ ಯಾವ ಥರ ಐತೆ ಅಂತ ಕೆತ್ತನೆ ಮಾಡಿದ್ದಾರೆ, ಬಣ್ಣನೂ ಹಾಕಿದ್ದಾರೆ. ನೋಡೋಕೆ ಮಾತ್ರ ತುಂಬ ಚೆನ್ನಾಗಿ ಕಾಣಿಸ್ತೈತೆ. ನಮಗೆ ಇಲ್ಲಿಂದ ಕೈವಾರ ಬೆಟ್ಟನೂ ಮತ್ತು ತಪ್ತೇಶ್ವರ ಬೆಟ್ಟ ಕಾಣಿಸುತ್ತೆ ನೋಡಿ, ಅವೆರಡು. ನಿಮಗೆ ಇಲ್ಲಿ ಲೆಫ್ಟ್ ಸೈಡಲ್ಲಿ ಇರೋದು ಬಂದು ಕೈವಾರ ಬೆಟ್ಟ ಇದು, ಮತ್ತು ಈ ಕಡೆ ರೈಟಲ್ಲಿ ಇರೋದು ಬಂದು ಇದು ತಪ್ತೇಶ್ವರ ಬೆಟ್ಟನೂ ಅಂತಾರೆ, ಮತ್ತು ಕೆಂದನಹಳ್ಳಿ ಬೆಟ್ಟನೂ ಅಂತಾರೆ ಅದನ್ನ. ನೋಡಿ ವ್ಯೂ ಯಾವ ಥರ ಐತೆ ಇಲ್ಲಿ ಅಂತ. ಇಲ್ಲಿಂದನೂ ಚೆನ್ನಾಗಿ ಕಾಣಿಸ್ತೈತೆ. ನಾವು ಇವಾಗ ಇಲ್ಲಿಂದ ಮೇಲೆ ಹೋಗ್ಬೇಕು. ಝೂಮ್ ಮಾಡ್ತೀನಿ ನೋಡಿ, ಅಲ್ಲಿ ಮೇಲೆ ಪೋಲ್ ಥರ ಕಾಣಿಸ್ತೈತಲ್ವ, ಆ ಪೋಲ್ಗೆ ಇಲ್ಲಿ ಕನ್ನಡ ರಾಜ್ಯೋತ್ಸವ ಆಗಲಿ ಸ್ವಾತಂತ್ರ್ಯ ದಿನಾಚರಣೆ ಆಗಲಿ ಫ್ಲಾಗು ಕಟ್ತಾರೆ ನಮ್ಮ ಹುಡುಗರು ಹೋಗಿ ಅಲ್ಲಿ ಮೇಲೆ. ಬನ್ನಿ ಈಗ ಮೇಲೆ ಹೋಗೋಣ. ಮೇಲೆ ದಾರಿ ಯಾವ ಥರ ಇರುತ್ತೋ ಗೊತ್ತಿಲ್ಲ. ಇಲ್ಲಿಂದ ನೋಡಿದ್ರೆ ಹುಲ್ಲೆಲ್ಲ ಜಾಸ್ತಿ ಬೆಳ್ಕೊಂಡ್ಬಿಟ್ಟಂಗೆ ಕಾಣಿಸ್ತೈತೆ ನೋಡಿ. ಟ್ರೈ ಮಾಡೋಣ, ಮೇಲೆ ಹೋಗೋಕ್ಕಾದಷ್ಟು ಟ್ರೈ ಮಾಡೋಣ. ಆಗಿಲ್ಲ ಅಂದರೆ ಇನ್ನೇನು ಮಾಡೋಕ್ಕಾಗಲ್ಲ, ಇಲ್ಲಿಂದ ರಿಟರ್ನ್ ಹೋಗೋಣ. ಇಲ್ಲಿ ಒಂದು ಮರ ಐತೆ ನೋಡಿ, ಈ ಮರದಲ್ಲಿ ಉದ್ದುದ್ದ ಹೂವು ಬರುತ್ತೆ. ಇದು ಬಂದು ಬೇಸಿಗೆ ಕಾಲದಲ್ಲಿ ಮಾತ್ರ ಬರುತ್ತೆ ಹೂವು, ಎಲೆ ಎಲ್ಲ ಉದುರೋಗೋ ಟೈಮಲ್ಲಿ. ನೋಡಿ ಯಾವ ಥರ ಐತೆ ದಾರಿ ಅಂತ. ದಾರಿ ಇಲ್ಲ, ಆದರೂ ಒಂಚೂರು ದಾರಿ ಮಾಡಿಕೊಂಡು ಹೋಗೋಣ. ಇನ್ನೂ ಸ್ವಲ್ಪ ಮುಂದೆ ಹೋಗಿ ನೋಡೋಣ, ಆದಷ್ಟು ಮೇಲೆ ಹೋಗೋಕೆ ಟ್ರೈ ಮಾಡೋಣ. ನೋಡಿ ನಾನು ಬಂದಂಥ ದಾರಿ ಯಾವ ಥರ ಐತೆ ಅಂತ. ಇಲ್ಲಿ ಹೆಜ್ಜೆ ಇಕ್ಕಕ್ಕೂ ದಾರಿ ಇಲ್ಲ, ಹುಲ್ಲು ಜಾಸ್ತಿ ಬೆಳ್ಕೊಂಡ್ಬಿಟ್ಟೈತೆ ನೋಡಿ. ಈಗ ಹಿಂಗೆ ಹೋಗ್ಬೇಕು ನಾವು ಇವಾಗ. ಇಲ್ಲಿ ಕೈಯಲ್ಲೂ ಕೋಲು ಇಲ್ಲ, ಏನೂ ಇಲ್ಲ. ಇಲ್ಲಿ ನೋಡಿದ್ರೆ ಎಲ್ಲೂ ಸಿಗು ಇಲ್ಲ ಮೇಲೆ. ಏನು ಮಾಡೋಕ್ಕಾಗುತ್ತೆ ಅಂತ ಹಂಗೆ ಹೋಗ್ತಾ ಇದ್ದೀನಿ. ಈ ಥರ adventure ಮಾಡೋದನ್ನ ಹಿಂದೆಯಿಂದ ಯಾರಾದರೂ ವಿಡಿಯೋ ಮಾಡಿದರೆ ಚೆನ್ನಾಗಿ ಕಾಣಿಸುತ್ತೆ. ಏಕೆಂದರೆ ನಮಗೂ ಗೊತ್ತಾಗುತ್ತೆ ನೋಡೋಕ್ಕೆ ಯಾವ ಥರ ಕಷ್ಟ ಬಿದ್ದು ಹೋಗ್ತವ್ರೆ ಅಂತ. ಬಟ್ ಇಲ್ಲಿ ಯಾರೂ ಇರಿಲ್ಲ, ಅದಕ್ಕೆ ನಾನು ಒಬ್ಬನೇ ಮಾಡ್ಕೊಂಡು ಬರ್ತಾಯಿದ್ದೀನಿ. ಈ ಬೆಟ್ಟದಲ್ಲಿ ನನಗೆ ತುಂಬ ಕನ್ಫ್ಯೂಷನ್ ಆಗೋಯ್ತು. ಅಷ್ಟಷ್ಟು ದೂರ ಬರೋದು, ಸ್ವಲ್ಪ ಹೊತ್ತು ನಿಂತ್ಕೊಂಡು ಮತ್ತೆ ಯೋಚನೆ ಮಾಡೋದು, ಆ ಕಡೆ ಈ ಕಡೆ ನೋಡೋದು, ದಾರಿ ಯಾವ ಕಡೆ ಕಾಣಿಸುತ್ತೆ ಅಂತ, ಆ ಥರ ಎಲ್ಲ ಮಾಡಿಕೊಂಡು ಕಷ್ಟ ಬಿದ್ದು ಇಲ್ಲಿ ಗಂಟ ಬಂದೆ. ನೋಡಿ ಹೆಂಗೈತೆ ಅಂತ. ಇಲ್ಲಿ ಹೋಗಕ್ಕೆ ಹೋದೆ, ಹಿಂಗೆ ಹೋಗೋಕ್ಕಾಗಿಲ್ಲ. ಮತ್ತು ನೋಡಿ ಇಲ್ಲಿ ಪಕ್ಕದಲ್ಲಿ ಹೋದೆ, ನೋಡಿ ಯಾವ ಥರ ಐತೆ ಅಂತ.
ಇಲ್ಲಿ ಹೋಗೋಕ್ಕಾಗಿಲ್ಲ, ಮತ್ತೆ ರಿಟರ್ನ್ ಬಂದೆ ನಾನು. ನೋಡಿ ಅಲ್ಲಿ ಕಾಣಿಸ್ತೈತಲ್ವಾ, ಹಂಗೇಸಿ ಇಲ್ಲಿ ಮೇಲೆ ಬಂದೆ. ನೋಡಿ ಹಂಗ ಹಿಂಗೆ ಬಂದೆ, ಮತ್ತೆ ರಿಟರ್ನ್ ಬಂದು ನಾನು ಅಲ್ಲಿ ಗಂಟ ಹೋಗಿ ಮತ್ತೆ ಇಲ್ಲಿ ಬಂದೆ. ಇದ್ರ ಮೇಲೆ ನಾವು ಇಲ್ಲಿಂದ ಅಲ್ಲಿ ಮೇಲೆ ಮರ ಕಾಣಿಸ್ತೈತಲ್ವ, ಈತ್ ಮರ, ಅಲ್ಲಿ ಗಂಟ ಹೋಗ್ಬೇಕು. ನೋಡಿ ಯಾವ ಥರ ಐತೆ ಅಂತ. ನೋಡಿ ಇಲ್ಲಿ ಆ ಸಂದಿನಾಗ ಹತ್ಕೊಂಡು ಹೋಗ್ಬೇಕಾಗುತ್ತೆ ಮೇಲಕ್ಕೆ. ಈ ಕಡೆ ಹೋಗೋಕ್ಕೆ ದಾರಿ ಇಲ್ಲ ಇಲ್ಲಿ, ಹಿಂಗೆ ಹೋಗೋಣ ಬನ್ನಿ ಈಗ. ನೋಡಿ ಇದ್ರ ಮೇಲೆ ಹತ್ಕೊಂಡು ಬಂದೆ ನಾನು. ನೋಡಿ ಯಾವ ಥರ ಕಾಣಿಸುತ್ತೆ ಅಂತ ಮೇಲಕ್ಕೆ ಬಂದಮೇಲೆ. ನೋಡಿ ಹಿಂಗೇಸಿ ಆ ಕಲ್ಲು ಮೇಲೆ ಬಂದಿದ್ದೆ ನಾನು. ನೀವೇ ನೋಡಿ ಯಾವ ಥರ ಐತೆ ಬೆಟ್ಟ ಅಂತ. ನಾನು ಇಲ್ಲಿಂದ ದಾರಿ ಹುಡ್ಕೊಂಡು ನೋಡಿ ಇಲ್ಲಿ ಎಂಡಿಗೆ ಬಂದಿದ್ದೀನಿ ನಾನು, ಬೆಟ್ಟದ ಎಂಡಿಗೆ, ತುದಿಗಲ್ಲ, ಈ ಕಡೆ ಸೈಡಿಗೆ ಬಂದಿದ್ದೀನಿ. ನೋಡಿ ಯಾವ ಥರ ಕಾಣಿಸುತ್ತೆ ಇಲ್ಲಿ ಅಂತ. ನೋಡು ಇದು ಬಂದು ಕಾಡು ಮೆಣಸು ಅಂತಾರಲ್ವ, ಅದು ಗಿಡ ಇದು. ಎಲ್ಲ ಕಾಯಿಗಳೆಲ್ಲ ಬಿಟ್ಟೈತೆ ನೋಡಿ. ಇದ್ರ ಮುಳ್ಳು ನೋಡಿ ಯಾವ ಥರ ಇರುತ್ತೆ ಅಂತ. ನಿಮಗೆ ಇಲ್ಲಿ ವಿಡಿಯೋದಲ್ಲಿ ತೋರ್ಸೋಕ್ಕಾಗಿಲ್ಲ, ಫೋಟೋ ಹಾಕ್ತೀನಿ ನೋಡಿ. ನೋಡಿ ಈ ಥರ ಇರುತ್ತೆ ಮುಳ್ಳು ಇದ್ರದ್ದು. ಇದು ತರ್ಚ್ಕೊಂತು ನನಗೆ, ಇನ್ನೇನು ಮಾಡೋದು ಅಂತ ಮತ್ತೆ ಇನ್ನು ಸ್ವಲ್ಪ ಮುಂದೆ ಹೋಗೋಕೆ ಹೋದೆ, ಆಗಿಲ್ಲ, ಜಾಗ ಕಾಣಿಸಿಲ್ಲ ಎಲ್ಲೂ. ಮತ್ತೆ ರಿಟರ್ನ್ ಆಗ್ತಾಯಿದ್ದೀನಿ ಈಗ. ನಾವು ಕೆಳಗಡೆ ಇಳಿಬೇಕಾದ್ರೆ ನೋಡಿ ಈ ಥರ ಒಂದು ನಮಗೆ ಗಿಡ ಕಾಣಿಸ್ತು. ಇದು ಬಂದು ಕುರುಡೆ ಹಣ್ಣು ಗಿಡ ಅಂತ ಕರಿತೀರಿ ನಾವು. ಇದರಲ್ಲಿ ಬಿಡುವಂಥ ಹಣ್ಣುಗಳನ್ನ ನಾವು ತಿಂತೀರಿ. ಅವು ಚಿಕ್ಕ ಚಿಕ್ಕದಾಗಿರುತ್ತೆ, ಕಪ್ಪು ಕಲರ್ ಇರುತ್ತೆ. ನೀವು ಯಾರಾದರೂ ತಿಂದಿದ್ದೀರಾ, ನಿಮ್ಮ ಕಡೆ ಈ ಗಿಡ ಏನಂತಾರ ಅಂತ ಕಾಮೆಂಟ್ ಮಾಡಿ, ನಾನು ತಿಳ್ಕೊತೀನಿ. ಇದ್ರ ಹಣ್ಣುಗಳು ನೋಡಿ ಈ ಥರ ಇರುತ್ತೆ ನಮ್ಗೆ ನೋಡೋಕ್ಕೆ. ಇದಿಷ್ಟು ಈ ವಿಡಿಯೋ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಹಂಗೆ ಯಾರಾದರೂ ಹೊಸಬ್ರು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.